ಫ್ರೆಂಡ್ಸ್ ನಮಸ್ಕಾರ, ಎಲ್ಲ ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ನಾನು ಈ ಕರ್ಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದು ಒರೆಸಿ ಒಣಗಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಗರ್ಗರಿಯಾಗಿದೆ. ಇದನ್ನು ನಾವು ಮನೆಯಲ್ಲಿ ಹಾಗೆ ತೊಗೊಂಬಂದು ಇಟ್ಬಿಟ್ರೆ ಫ್ರಿಜ್ಜಲ್ಲಿ ಹಾಳಾಗೋಗತ್ತೆ, ಒಂದೆರಡು ದಿನ ಯೂಸ್ ಮಾಡ್ತೀವಿ, ಮತ್ತೆ ಬಿಸಾಕ್ಬಿಡ್ತೀವಿ. ಅದ್ರ ಬದಲು ನಾವೇನು ಮಾಡಬೇಕು, ಈ ಥರ ಕರ್ಬೇವಿನ ಸೊಪ್ಪನ್ನೆಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಬಿಸಿಲಲ್ಲಿ ಅಥವಾ ನೆರಳಲ್ಲೇ ಒಣಗಿಸಿದ್ರೆ ಈ ಥರ ಗರ್ಗರಿಯಾಗಿ ಆಗತ್ತೆ. ಇದರಿಂದ ತುಂಬ ಉಪಯೋಗ ಕೂಡ ಇದೆ. ಇದನ್ನು ನಾವೇನು ಮಾಡಬೇಕು ಅಂದರೆ ನೆಕ್ಸ್ಟು ಚೆನ್ನಾಗಿ ಪುಡಿ ಮಾಡ್ಕೊಂಬೋಣ ನುಣ್ಣಗೆ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಪೌಡ್ರು ಥರ ಆಗಿದೆ. ಇದನ್ನು ನಾವು ಒಂದು ಕಂಟೈನರಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ಏನೂ ಹಾಳಾಗಲ್ಲ. ಅಂದರೆ ಇದನ್ನು ನಾವು ಚೆನ್ನಾಗಿ ಒಣಗಿಸ್ಬೇಕು, ಇದನ್ನು ಪೌಡ್ರು ಥರ ಒಣಗಿಸ್ಬೇಕು. ಆವಾಗ ಇದು ನಮಗೆ ತುಂಬ ಯೂಸ್ಫುಲ್ಲು. ನೆಕ್ಸ್ಟ್ ಇದರಿಂದ ಏನು ಉಪಯೋಗ ಅಂತ ಹೇಳ್ತೀನಿ. ನೋಡಿ, ಈ ಥರ ಎಣ್ಣೆ ಕಾಯ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆಗೆ ನಾವು ಸಾಸಿವೆ ಹಾಕ್ಕೊಂಬೋಣ. ಆಮೇಲೆ ಇದಕ್ಕೊಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಬೋಣ. ನೋಡಿ, ಇವಾಗ ಈ ಒಣಗಿ ನಾವು ಏನು ಕರ್ಬೇವಿನ ಸೊಪ್ಪನ್ನ ನಾವು ಹುರ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ನೋಡಿ, ಫ್ಲೇವರ್ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ? ಇವಾಗ ಇದನ್ನು ನಾವು ಸಾಂಬಾರಿಗೆ ನಾವು ಇದನ್ನು ಒಗ್ಗರಣೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಗಮ್ ಅಂತ ಬರುತ್ತೆ. ನೋಡಿ, ಸಾಂಬಾರು ಕುದೀತಾ ಇದೆ. ಇವಾಗ ಇದಕ್ಕೆ ನೋಡಿ ಒಗ್ಗರಣೆಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದು ನಾನು ಒಂದು ಬಟ್ಲಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ನಾವು ತಲೆಗೆಲ್ಲ ಎಣ್ಣೆ ಹಚ್ಕೋತೀವಲ್ಲ, ಅದಕ್ಕೆ ಇದೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ತೊಗೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಬಿಡ್ಬೇಕು. ನಾನು ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನೀವು ಒಂದು ಜಾರಲ್ಲಿ ತುಂಬ ಎಣ್ಣೆ ತೊಗೊಂಡು ಇದಕ್ಕೊಂದು ಸ್ವಲ್ಪ ಹಾಕ್ಬಿಟ್ಟು ಇಟ್ಬಿಟ್ಟು ಇದನ್ನು ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ಡ್ಯಾಂಡ್ರಫ್ ಆಗಲಿ, ತಲೆ ನವೆ ಬರೋದಾಗಲಿ, ಅಥವಾ ತಲೆ ಕೂದಲುಗೆಲ್ಲನೂ ಒಂದು ನರಿಷ್ಮೆಂಟ್ ಅಂತ ಹೇಳ್ತಾರೆ, ಒಂದು ಟ್ರೀಟ್ಮೆಂಟ್ ಥರ. ಈ ಒಂದು ಒಣಗಿದ ಕರ್ಬೇವಿನ ಸೊಪ್ಪಿಂದ ನೋಡಿ ಎಷ್ಟೊಂದು ಉಪಯೋಗ ಇದೆ. ಅದರಿಂದ ನೋಡಿ, ಇವಾಗ ಅಂಗಡಿಯಿಂದ ತಂದ ತಕ್ಷಣ ನಾವು ಇಟ್ಬಿಟ್ರೆ ಒಂದು 2-3 ದಿನಕ್ಕೆ ಹಾಳಾಗತ್ತೆ. ಅದ್ರ ಬದಲು ಎಲ್ಲನೂ ಸಿಪ್ಪೆ ಸಾರಿ ಎಲೆಗಳನ್ನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಗರ್ಗರಿಯಾಗಿ ಈ ಥರ ಪುಡಿ ಮಾಡಿಟ್ಕೊಂಡ್ರೆ ಎಷ್ಟು ಒಳ್ಳೆ ಟಿಪ್ಸು ಅಲ್ವಾ? ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.